ಕಾಳಿಯೊಂದಿಗಿನ ರಾಮಕೃಷ್ಣರ ಅನುಸಂಧಾನ ಚರಮಸೀಮೆ ಮುಟ್ಟಿತ್ತು. ನೋಡುಗರಿಗೆ ಅದು ಹುಚ್ಚು. ಇವರಂತಹ ಬ್ರಹ್ಮಾನುಭವಿ ಮಾತ್ರ ಈ ಭಾವೋನ್ಮತ್ತತೆಯನ್ನು ಅರಿಯಬಲ್ಲ. ಭೈರವಿ ಬ್ರಾಹ್ಮಣಿ ಮೊದಲ ನೋಟಕ್ಕೇ ಬೆರಗಾದಳು. ವೈಷ್ಣವ ಪಂಥದ ಸಾಧನೆಗೆ ಗುರುವಾಗಿ ನಿಂತಳು. ತಂತ್ರ ಸಾಧನೆಯಲ್ಲೂ ರಾಮಕೃಷ್ಣರನ್ನು ನಿಪುಣಗೊಳಿಸಿದಳು. ಶಾಸ್ತ್ರದ ಆಧಾರದ ಮೇಲೆ ಇದು ಭಗವದೋನ್ಮಾದವಲ್ಲದೆ ಹುಚ್ಚಲ್ಲವೆಂದು ಸಾಬೀತುಪಡಿಸಿದಳು. ಇದರ ಹಿಂದು ಹಿಂದೆಯೇ ತೋತಾಪುರಿಯ ಆಗಮನವಾಯಿತು. ಆತ ನಿರ್ಗುಣ ನಿರಾಕಾರ ಪರಬ್ರಹ್ಮನೇ ಸತ್ಯ ಎಂದು ನಂಬಿದ್ದವ. ಭಕ್ತಿ ಮಾರ್ಗವಲ್ಲ, ಜ್ಞಾನ ಮಾರ್ಗವೊಂದೇ ಭಗವಂತನೆಡೆಗೆ ಒಯ್ಯಬಲ್ಲ ರಾಜಮಾರ್ಗ ಎಂದು ಅರಿತಿದ್ದವ. ರಾಮಕೃಷ್ಣರಿಗೆ ಗುರುವಾಗಿ ನಿಂತ. ಅವನ ನಲವತ್ತು ವರ್ಷದ ಸಾಧನೆಯನ್ನು ರಾಮಕೃಷ್ಣರು ಒಂದೇ ದಿನದಲ್ಲಿ ತಮ್ಮದಾಗಿಸಿಕೊಂಡರು. ಅವರೀಗ ನಿಧಾನವಾಗಿ ಜನಾಕರ್ಷಣೆಯ ಕೇಂದ್ರವಾಗಲಾರಂಭಿಸಿದರು. ಬೆಳಕಿನ ಬಳಿಗೆ ಧಾವಿಸುವ ಪತಂಗಗಳಂತೆ ಜನ ಓಡಿಬಂದರು. ಅಲ್ಲಿ ಪತಂಗಗಳು ಸಾಯುತ್ತವೆ, ಇಲ್ಲಿ ಅವು ಅಮೃತತ್ವವನ್ನೇ ಪಡೆಯುತ್ತಿದ್ದವು. ದೇಶಭಕ್ತ ಅಶ್ವಿನಿ ಕುಮಾರ ದತ್ತ, ನಾನು ಗುರುದೇವರನ್ನು ನಾಲ್ಕೈದು ಬಾರಿ ನೋಡಿದೆ. ಅಷ್ಟು ಅಂತರದಲ್ಲಿಯೇ ಜನ್ಮ ಜನ್ಮಾಂತರದ ಸ್ನೇಹವಾಯಿತು. ಅವರ ಸಾನ್ನಿಧ್ಯದಿಂದ ಹೊರಬಂದೊಡನೆ ಶಿವ ಶಿವ, ನಾನು ಯಾರೊಡನೆ ನುಡಿಯುತ್ತಿದ್ದೆ ಎಂದು ಮೈ ಝುಮ್ಮೆನ್ನುತ್ತಿತ್ತು ಎಂದಿದ್ದರು. ಈಶ್ವರಚಂದ್ರ ವಿದ್ಯಾಸಾಗರ, ಬಂಕಿಮಚಂದ್ರ ಚಟರ್ಜಿ ಇವರೆಲ್ಲ ರಾಮಕೃಷ್ಣರನ್ನು ಭೇಟಿ ಮಾಡಿ ಚಕಿತಗೊಂಡವರೇ. ಬಂಗಾಳದ ಪ್ರಸಿದ್ಧ ನಾಟಕಕಾರ ಗಿರೀಶ್ಚಂದ್ರ ಘೋಷನಂತೂ ರಾಮಕೃಷ್ಣರ ಕರುಣೆಯ ತೊಟ್ಟಿಲ ಕೂಸಾಗಿಬಿಟ್ಟಿದ್ದ. ಕುಡಿದ ಮತ್ತಿನಲ್ಲಿ ಅವ ಬೈದಾಗಲೂ ಸಹಿಸಿಕೊಂಡರು ಅವರು. ಅವನ ವ್ಯಭಿಚಾರ ಗುಣವು ಅವನೊಳಗೆ ಗುಪ್ತವಾಗಿ ಹರಿಯುತ್ತಿದ್ದ ಭಕ್ತಿ ಗಂಗೆಯಲ್ಲಿ ಮಿಂದು ಪುನೀತವಾಗಿದೆ ಎಂದು ಸ್ವೀಕಾರ ಮಾಡಿದ್ದರು. ಕೊನೆಗೊಮ್ಮೆ ಗಿರೀಶ್ ತನ್ನ ವಕಾಲತ್ತು ನಾಮೆಯನ್ನು ಗುರುದೇವರಿಗೆ ಕೊಟ್ಟು ಎಲ್ಲ ದೋಷಗಳಿಂದಲೂ ಮುಕ್ತನಾಗಿ ಪರಮಧಾಮವನ್ನು ಪಡೆದ. ಉಪನ್ಯಾಸಕನಾಗಿದ್ದ ತನ್ನ ಬುದ್ಧಿಮತ್ತೆಯ ಮೇಲೆ ಅಪಾರ ಅಹಂಕಾರ ಹೊಂದಿದ್ದ ಮಾಸ್ಟರ್ ಮಹಾಶಯ ಎಲ್ಲರಿಗಿಂತಲೂ ಹತ್ತಿರದ ಗೃಹಿ ಭಕ್ತನಾದ. ರಾಮಕೃಷ್ಣರ ಮಾತುಗಳನ್ನೆಲ್ಲ ದಾಖಲಿಸಿ ನಮಗೆ ವಚನ ವೇದ ದಯಪಾಲಿಸಿದನಲ್ಲದೆ ಅವತಾರಗಳಲ್ಲಿ ಈ ರೀತಿ ಮಾತುಗಳು ದಾಖಲೆಗೊಂಡ ಏಕೈಕ ಅವತಾರವೆಂಬ ಹೆಗ್ಗಳಿಕೆ ಭಕ್ತರಿಗೆಲ್ಲ ಕೊಟ್ಟಿರುವುದು ಆತನೇ. ಪುರುಷರಂತೆ ಸ್ತ್ರೀಯರು ಅವತಾರ ಶ್ರೇಷ್ಠನಿಂದ ಮಾರ್ಗದರ್ಶನ ಪಡೆದರು. ಯೋಗಿನ್ಮ, ಗೋಲಾಪ್ಮ, ಗೌರಿಮ ಅಷ್ಟೇ ಅಲ್ಲ, ಗೋಪಾಲನ ತಾಯಿ ಎಂದೇ ಕರೆಸಿಕೊಳ್ಳುತ್ತಿದ್ದ ಅಘೋರಮಣಿ ದೇವಿಯೂ ರಾಮಕೃಷ್ಣರ ಭಕ್ತೆಯರೇ. ಶಾರದಾ ಮಾತೆಯವರಂತೂ ಹೊರ ಜಗತ್ತಿಗೆ ಸಹಧರ್ಮಿಣಿ, ಅಂತರಂಗದಲ್ಲಿ ರಾಮಕೃಷ್ಣರಿಂದಲೇ ಪೂಜೆಗೊಳಪಟ್ಟ ಕಾಳಿ, ಸಾಕ್ಷಾತ್ ಭಗವತಿ. ಸನ್ಯಾಸಿ ಶಿಷ್ಯರೇನೂ ಕಡಿಮೆಯವರಲ್ಲ. ಕಾಳಿಯಿಂದ ದರ್ಶನ ಪಡೆದಂತೆ ಒಬ್ಬೊಬ್ಬರಾಗಿ ಗುರುದೇವರ ಬಳಿ ಧಾವಿಸಿದರು. ಯೌವನವನ್ನು ಸಾಧನೆಯಲ್ಲಿ ಸವೆದರು. ಹಿಂದೂ ಧರ್ಮದ ಸಂದೇಶವನ್ನು ಮೂಲೆ ಮೂಲೆಗೂ ಒಯ್ದರು.
ಜೀವಸೇವೆಯಲ್ಲಿಯೇ ಶಿವಸೇವೆಯನ್ನು ಗುರುತಿಸಿ ಆನಂದಿಸಿದರು. ರಾಮಕೃಷ್ಣರ ಶಕ್ತಿ ಪ್ರವಾಹ ನಿಲ್ಲದಂತೆ ನಿರಂತರ ಹರಿಸಿದರು.